ಹಾಯ್, ಹಲೋ, ನಮಸ್ಕಾರ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಧ್ಯಾಹ್ನ 12 ಗಂಟೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಪೂಜೆ ಎಲ್ಲ ಆಯಿತು. ಇವತ್ತು ಸೋಮವಾರ ಆಗಿರೋದ್ರಿಂದ ಅಮ್ಮ ಪೂಜೆ ಮಾಡಿದ್ವಿ. ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ, ಅಮ್ಮ ಮನೆಯಲ್ಲೇ ಇದ್ದಾರೆ. ತಿಂಡಿಗೆ ನಾವು ಕಡಲೆಪುರಿ ಒಗ್ಗರಣೆ ಮಾಡಿದ್ವಿ. ಈಗ ಯಾವಾಗಲೂ ನಮ್ಮೂರ ಕಡೆ ಕಡಲೆಪುರಿ ಒಗ್ಗರಣೆ, ಮಿರ್ಚಿ, ಅದ್ರ ಜೊತೆ ಟೀ ಇರುತ್ತೆ. ನಾವು ಮಿರ್ಚಿ ಮಾಡಿಲ್ಲ, ಟೀ ಒಂದು ಮಾಡಿದ್ವಿ ಅಷ್ಟೇ. ಮಾಡ್ತಾ ಅಮ್ಮ ಸೋಸ್ತಾ ಇದೆ ಅಲ್ಲಿ. ಈಗ ಟೀ ಕುಡ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡೋದು. ಪಾಪು ಮಲಗಿದ್ದಾನೆ, ಸ್ನಾನ ಮಾಡಿದ ತಕ್ಷಣ ಮಲ್ಕೊಂಡ. ಹಂಗೆ ಹೇಳ್ತಿದ್ದಂಗೆ ಎದ್ಬಿಟ್ಟ. ಜನ ಅಮ್ಮ ಎಬ್ಸಮ್ಮ. Hi friends, welcome back to my channel. ಪಾಪುನ್ ಎದ್ದ ಟೀ ಕುಡಿಬೇಕಾಗಿದ್ರೆ ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಊರಿಗೆ ಹೋಗಿ ಬಂದ್ರೇ ಸುಸ್ತು ನಮಗೆಲ್ಲ. ನಿನ್ನೆ ಸ್ವಲ್ಪ ಬೇಜಾರಾಯಿತು, ಅವನಿಗೆ ಹಾಸ್ಪಿಟ್ಲಿಗೆ ಸಿರಪ್ ಅಂತ ತೊಗೊಂಡು ಬರೋಕ್ಕಂತ ಹೋಗ್ತಾಯಿದ್ವಿ. ಇನ್ನೇನು ತೊಗೊಂಡ್ಬಿಟ್ಟು ವಾಪಸ್ ಬರ್ತಾಯಿದ್ವಿ. ಗೇಟ್ ಹತ್ರ ಅವನು ಕಾರ್ ಹಿಂದೆ ಹಿಂದೆ ಮುಂದೆ ಬಿಟ್ಬಿಟ್ಟ. ತಲೆಗೆ ಸ್ವಲ್ಪ ಪೆಟ್ಟಾಗಿ ಇಲ್ಲಿ ಸ್ಕ್ರಾಚ್ ಆಯಿತು ಈ ಜಾಗದಲ್ಲಿ. ಬೇಜಾರಿಗೆ ಮತ್ತು ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ, ಏನೂ ಆಗಿಲ್ಲ ಅಂದ್ಬಿಟ್ಟು ಮಾತ್ರೆ ಸಿರಪ್ ಒಂದು ಬರ್ಕೊಟ್ರು ಅವನಿಗೆ, ತೊಗೊಂಬಿಟ್ಟು ಬಂದ್ವಿ. ಅದಕ್ಕೆ ಒಂಥರ ವೀಡಿಯೋ ಮಾಡೋಕ್ಕೆ ಬೇಜಾರಾಗಿ ಸುಮ್ಮನೆ ಇದ್ದೆ. ಸಂಜೆ ಮೇಲೆ ನನ್ನ ಪಾಡಿಗೆ ನಾನು ಮಲ್ಕೊಂಡಿದ್ದರೆ ಅಮ್ಮ ರೊಟ್ಟಿ ಮಾಡ್ತಾಯಿದ್ರು. ಸೌಂಡ್ ಕೇಳಿಸ್ತಿದೆ ನೋಡಿ, ಬನ್ನಿ ತೋರಿಸ್ತೀನಿ. ಏನಾಗಲ್ಲ ಹೇಳು. ಪಾಪ ನಮ್ಮ ಅಮ್ಮಂಗೆ ಕಾಲು ನೋವು ಆಗಲ್ಲ, ಒಂದು ಕಾಲು ಹುಷಾರಿಲ್ಲ ಅಂತ ಮನೆಗವ್ರೆ, ಕೆಲಸ ಮಾಡ್ತಾವ್ರೆ. ಮನೇಲಿರೋರು ಸೋಂಬೇರಿ ಥರ ಸುಮ್ಮನೆ ಇದೀವಿ. ರೊಟ್ಟಿಗೆ ಚಿಕ್ಕಡಿ ಕಾಯಿ ಪಲ್ಯ ಮಾಡೋಣ ಅಂತ ಇದ್ದೀನಿ. ಸಜ್ಜೆ ರೊಟ್ಟಿ ಮಾಡ್ತಿರೋದು, ಪಲ್ಯ ಏನಾದರೂ ನಾನು ಮಾಡ್ತೀನಿ. ಪಾಪು ಮಲಗಿದ್ದಾನೆ ಪಾಪ, ತಲೆನೋವಾಗಿದೆ ಅವನಿಗೆ.
ಆಯ್ ಎಲ್ಲಿ ಮಾಡ್ಕೊಂಡಿದ್ದೀಯ ಜಾಣಿ? ಆಯ್ ಎಲ್ಲಿ ಮಾಡ್ಕೊಂಡಿದ್ದೀಯಾ? ನಿನ್ನೆ ಬಿದ್ದು ತಲೆಗೆ ಪೆಟ್ಟು ಮಾಡ್ಕೊಂಡಿದ್ದಾನೆ. ಇಲ್ಲಿ ನೀವು ನೋಡ್ತಿದ್ದೀರಾ, ಚುಕ್ಕೆ ಥರ ಕಾಣಿಸ್ತಿದೆ ನೋಡಿ. ಸಿರಪ್ ತಗೊಂಡು ಬರಬೇಕಾಗಿದ್ರೆ ಗೇಟಲ್ಲಿ ಬಿದ್ದೋಗಿರೋದು ಗಾಡೀಲಿ. ಅಯ್ಯೋ, ತುಂಬಾ ಭಯ ಆಗೋಗಿತ್ತು ನಮಗೆ. ಇವಾಗ ಆ್ಯಕ್ಟಿವ್ ಆಗಿ ಚೆನ್ನಾಗಿ ಆಟ ಆಡ್ಕೊತ ಇದ್ದಾನೆ. ಹಾಮ ಬವ್ವನಾ? ಎಲ್ಲೈತೆ ಬವ್ವ? ಹಸಿಟ್ಟಲ್ಲ? ಇಲ್ಲ ಕಣೆ, ಅದು ಬವ್ವ ಅಲ್ಲ, ಅಚ್ಚಿ. ಅಚ್ಚಿ ತಿನ್ನೋಗು, ಅಚ್ಚಿ ತಿನ್ನೋಗು ಅಜ್ಜಿ ಹತ್ರ. ಅಚ್ಚಿ ಕಣೆ, ಕಿತ್ತಾಕ್ಬೇಡ. ತಿಂತೀಯಾ? ತಿಂತೀಯಾ ನೀನು? ಇರೋ, ಪಲ್ಯ ಮಾಡ್ತೀನಿ ತಿನ್ನುವಂತೆ. ಕುತ್ಕ ಅಲ್ಲಿ, ಕುತ್ಕೊಂಡು ನೋಡು ಅಜ್ಜಿ ಹತ್ರ. ಕೊಕ್ಕೋ ಬಂಗಾರಿ. ಹ್ಞೂ ಹ್ಞೂ ಓನಾಯ್ತಮ್ಮ? ಅಲ್ಲ ಆಯ್ತವ್ವ, ಮಾಡೈತ ಅಜ್ಜಿ? ಸರಿ ಆಯಿತು. ನೀನು ಮಾಡ್ತೀಯಪ್ಪ? ಹ್ಞೂ ನೋಡಮ್ಮ, ನನ್ನ ಮಗ ಮಾಡ್ತಾನಂತೆ. ಪಾಪ ಕೆಮ್ಮವನಿಗೆ ಯಾಕಮ್ಮ ಕಮ್ಮಿನೇ ಆಯ್ತಾ ಇಲ್ಲ.
ನೆಗಡಿ ಕೆಮ್ಮು.
ಹ್ಞೂ ಹ್ಞೂ ಚಲ್ ಬಾರದಮ್ಮ.
ಇಟ್ಟು ಚೆಲ್ಬೇಡ, ಸುಮ್ಮನೆ ತಂಬ ಇಲ್ಲಿ.
ಕಡಲೆ. ಇದು ಯಾರೆಲ್ಲ ಯಾರೆಲ್ಲ ನೋಡಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್. ಹ್ಞೂ ಬಾ. ಓನಮ್ಮ, ಬೂವ ಬೇಕಾ? ಬೂವ ಕೊಡಲ್ಲ, ನಮ್ಮ ಮನೆಗೆ ಖಾಲಿ ಆಗ್ಯವೆ. ಚೆಲ್ಲಕ್ ಬೇಕಾ?
ಅಲ್ಲ, ನಾನು ಜಾಗದಲ್ಲಿ ಹೋಗ್ಬೇಡ ಅಂದ್ನಲ್ಲ, ಬ್ಯಾಡ ಅಂತಾಳ ಅಂತ ಹೇಳ್ತಾನೆ ನಿನ್ನ ನನಗೆ.
ಅಜ್ಜಿ ಕೊಡಕ್ಕ? ಹ್ಞೂ ಹ್ಞೂ ಬಾಯ್ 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 ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೀರಿಗೆ ಸಾಸಿವೆ ಹಾಕ್ಕೊಂಡು, ಕರ್ಬೇವು ಸೊಪ್ಪು ಹಾಕ್ಕೊಂಡು, ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ.
ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಫ್ರೈ ಆಗಬೇಕಾಗಿಲ್ಲ ಇದಕ್ಕೆ, ಸ್ವಲ್ಪ ಫ್ರೈ ಆದರೆ ಸಾಕು, ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹಾಕಿ ಸೊಪ್ಪು ಪಲ್ಯ ಸಪ್ರೇಟ್ ಮಾಡ್ತಾಯಿದ್ದೆ. ಇವತ್ತು ಬೇಡ, ಈ ಥರ ಊರಲ್ಲಿ ಮಾಡೋ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಟೊಮೆಟೊ ಹಾಕೊಂತ ಇದ್ದೀನಿ. ನಮ್ಮ ಗೋಕುಲ್ ಒಂದು ಬಿಡಲ್ಲ ಅಂತಾನೆ, ತರಕಾರಿ ಕಟ್ ಮಾಡೋದನ್ನು ಕೂಡ ಕಾಲಾಕಿ ತುಳಿದು ಮುರಿದಾಕಿದ್ದಾನೆ. ಅವ್ರ ಅಜ್ಜಿ ಇನ್ನೇನು ಹೊಡಿಬೇಡ ಬಿಡು ಅಂದರು. ಪಾಪ ಮಕ್ಕಳಂದ್ರೇ ಹಂಗೆ ಅಲ್ವಾ, ನಾನು ಕೂಡ ಹೊಡಿಯಲ್ಲ, ಅವ್ರಿಗಿದ್ದಿದ್ದು ಭಯ. ಪಾಪ ಮಕ್ಕಳು ಹೊಡಿಯೋಕ್ಕಾಗತ್ತಾ? ಇದು ಸ್ವಲ್ಪ ಮೆತ್ತಗಾಗಲಿ ಟೊಮೆಟೊ. ಈರುಳ್ಳಿ ಒಬ್ಬೊಬ್ಬರು ಫ್ರೈ ಮಾಡ್ಕೊಂಡಿಲ್ಲ ಅಂದಾಗ ಈರುಳ್ಳಿ ಹಾಕಿ ಈ ಟೊಮೆಟೊ ಹಾಕೋ ಜಾಗದಲ್ಲಿ ಅದನ್ನು ನಾವು ಮುರ್ಕೊಂಡಿರ್ತೀವಲ್ಲ ಪಲ್ಯ, ಅದನ್ನು ಚೆನ್ನಾಗಿ ಮುರಿದ್ಬಿಟ್ಟು ಚಿಕ್ಕಡಿಕಾಯಿನ ಆವಾಗ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಟೊಮೆಟೊ ಹಾಕೊಳ್ಳಿ, ಸರಿ ಹೋಗುತ್ತೆ. ಲಾಸ್ಟಿಗೆ ಟೊಮೆಟೊ ಹಾಕೊಳ್ಳಿ. ಆವಾಗಲೇ ಹೌದು ಚಿಕ್ಕಡಿಕಾಯಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಇದಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊತ ಇದ್ದೀನಿ. ಈಗ ನೆಕ್ಸ್ಟ್ ಅರಿಶಿನ ಹಾಕೊತ ಇದ್ದೀನಿ ಈ ಜಾಗದಾಗೆ ಉಪ್ಪು ಹಾಕಿದ ತಕ್ಷಣವೇ. ಈಗ ಇದು ಹಾಕೊಳ್ತಿದ್ದೀನಿ. ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಬಿಡೋಣ. ಆಮೇಲೆ ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಂಡು, ಬೇಕು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಬೇಯಬೇಕು ಅಂದರೆ ಒಂಚೂರು ನೀರು ಹಾಕ್ಕೊಂಡು ಆಮೇಲೆ ಕಡಲೆ ಪುಡಿ ಹಾಕ್ಕೊತೀನಿ ನಾನು. ಬೇಡ ಅಂದವರು ಹಂಗೆ ಆಫ್ ಮಾಡ್ಕೋಬೋದು.
ಖಾರದ ಪುಡಿ ಹಾಕಂತಿದ್ದೀನಿ. ಡಬ್ಬದಲ್ಲಿ ಖಾರದ ಪುಡಿ ಖಾಲಿ ಆಗಿತ್ತು, ಮುಚ್ಚಳದಿಂದ ತೊಗೊಂಡು ಅದು ಹಾಕಿರೋದು. ಕೊತ್ತಂಬರಿ ಸೊಪ್ಪು, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಎಲ್ಲನೂ ಖಾರ ಉಪ್ಪೆಲ್ಲ ಕೂಡ್ಕೊಳ್ಳಿ, ನಿಧಾನ ಉರಿಕ್ಕಿ ಬಿಡ್ತೀನಿ. ತಳ ಅಂಟಂಗಿದೆ. ರೊಟ್ಟಿ ರೆಡಿ ಇದೆ. ಸಾಂಬಾರೇನು ಮಾಡಲ್ಲ, ಮೊಸರು ಖಾರ ಚೆನ್ನಾಗಿರುತ್ತೆ, ಇದಕ್ಕೆ ಸರೋಗುತ್ತೆ. ಪಲ್ಯ ಕೂಡ ಬೇಯ್ತಾ ಇದೆ ಇದಕ್ಕೆ. ಇನ್ನೇನು ಕಡಲೆ ಬೀಜದ ಪುಡಿ ಹಾಕೋದಷ್ಟೇ. ಎಲ್ಲ ಬೆಂದೈತೆ. ಕಡಲೆ ಬೀಜದ ಪೌಡ್ರ್ ಹಾಕ್ತಿದ್ದೀನಿ, ಸ್ವಲ್ಪನೇ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಬೇಡ ಅಂದವರು ಬೇಡ ಅನ್ಕೋಬೋದು. ಗುರಳ್ ಪುಡಿ ಹಾಕ್ಕೋಬೋದು, ತೆಂಗಿನಕಾಯಿ ತುರಿ ಹಾಕ್ಕೋಬೋದು. ನಾನು ಕಡಲೆ ಬೀಜ ಹಾಕೊಂತಿದ್ದೀನಿ. ಗುರೆಳ್ ಪುಡಿ, ಈ ಪಲ್ಯ, ರೊಟ್ಟಿ ಮತ್ತು ಮೊಸರು ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಮೊಸರೈತೆ ಫ್ರಿಜ್ಜಲ್ಲಿ ಇದ್ರ ಜೊತೆ. ಅದಕ್ಕೆ ಇವತ್ತು ಮೊಸರನ್ನನೇ ತಿನ್ನೋಣ, ಸೆಕೆ ಬೇರೆ ಅಲ್ವಾ, ಬಿಸಿಲು ಅಂದ್ಕೊಂಡು ಇದನ್ನೇ ಮಾಡಿದ್ದೀನಿ. ನೋಡಿ ಚೆನ್ನಾಗಿ ಬಂದಿದೆ. ನೋಡಿ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಓನ್ ಬಂಗಾರಿ. ಅಮ್ಮ ನೋಡು ಮಾಡ್ಕೊಂಡಿದ್ದೀನಿ. ಇದು ಯಾರೆಲ್ಲ ಯಾರೆಲ್ಲ ನೋಡಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್. ಹ್ಞೂ ಬಾ. ಓನಮ್ಮ, ಬೂವ ಬೇಕಾ? ಬೂವ ಕೊಡಲ್ಲ, ನಮ್ಮ ಮನೆಗೆ ಖಾಲಿ ಆಗ್ಯವೆ. ಚೆಲ್ಲಕ್ ಬೇಕಾ?
ಅಲ್ಲ, ನಾನು ಬ್ಯಾಡ ಜಾಗದಲ್ಲಿ ಹೋಗ್ಬೇಡ ಅಂದ್ನಲ್ಲ, ಬ್ಯಾಡ ಅಂತಾಳ ಅಂತ ಹೇಳ್ತಾನೆ ನಿನ್ನ ನನಗೆ.
ಅಜ್ಜಿ ಕೊಡಕ್ಕ? ಹ್ಞೂ ಹ್ಞೂ ಬಾಯ್ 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 ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.